ನಿನ್ನ ಹೆಸರಿನ ಸಂಯುಕ್ತ ಮೌಲ್ಯ ಇಪ್ಪತ್ತು ಇದ್ದರೆ ಅದು ನಿನ್ನ ಬಗ್ಗೆ ತುಂಬಾ ಒಳ್ಳೆಯ ಮತ್ತು ಅರ್ಥಪೂರ್ಣ ಸಂಗತಿಗಳನ್ನು ಹೇಳುತ್ತೆ. ಇನ್ವರು ತುಂಬಾ ಹೀಲಿಂಗ್ ಕ್ಷೇತ್ರದಲ್ಲಿ ಶಕ್ತಿಶಾಲಿಗಳು ಅಂತಕೂ ಕೇಳಬಹುದು. ಅಂದರೆ ನಿನ್ನಲ್ಲಿ ಸಹಾನುಭೂತಿ ಮತ್ತು ನೆರವು ನೀಡುವ ಶಕ್ತಿ ಇರುತ್ತದೆ. ಜನರ ನೋವನ್ನು, ತೊಂದರೆಗಳನ್ನು ಕಡಿಮೆ ಮಾಡುವಂತ ಕೆಲಸ ನಿನ್ನಿಂದ ಸಾಧ್ಯ. ನಿನ್ನ ದಯಾಭಾವ ಹಾಗೂ ನೆರವಾಗುವ ಮನಸ್ಸಿನಿಂದ ಅನೇಕ ಜನರಿಗೆ ಅನುಕೂಲ ಸಿಗುತ್ತದೆ. ನೀನು ಒಂದು ದೊಡ್ಡ ಸಂಖ್ಯೆಯ ಜನರಿಗೆ ಸಹಾಯ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದೀಯ. ಇದು ನಿನ್ನ ಒಂದು ಅಪರೂಪದ ದಾನ ಮತ್ತು ಗುಣವಾಗಿದ್ದು, ನಿನ್ನ ಜಿಮ್ಮೆಯ ಗೋಡೆಯೊಳಗೆ ಅಥವಾ ಸಮುದಾಯದಲ್ಲಿ ಬಹಳ ಮೆಚ್ಚುಗೆಯನ್ನು ತರಬಹುದು. ಇದೀಗ ಒಂದು ಸಣ್ಣ ಎಚ್ಚರಿಕೆ. ನಿನ್ನ ಇಂತಹ ಶಕ್ತಿಯ ನಡುವೆ ಕೋಪ ಮತ್ತು ಸ್ವಾರ್ಥಶೀಲತೆಯಿಂದ ದೂರ ಇರಬೇಕು. ಕೆಲವೊಮ್ಮೆ ಕೋಪವು ಅಥವಾ ಸ್ವಾರ್ಥವು ನಿನ್ನ ಒಳ್ಳೆಯ ಶಕ್ತಿ ಹರಿವಿಗೆ ಅಡ್ಡಿಗೆ ಆಗಬಹುದು. ಹಾಗಾಗಿ ಶಾಂತ ಮನಸ್ಸಿನಿಂದ ಸಮತೋಲನದೊಂದಿಗೆ ನಡೆದುಕೊಳ್ಳುವುದು ತುಂಬಾ ಮುಖ್ಯ. ಈ ಇಪ್ಪತ್ತು ಎಂಬ ಸಂಖ್ಯೆ ಸಂಖ್ಯೆಶಾಸ್ತ್ರದಲ್ಲಿ ಚೆನ್ನಾದ ಸಂಖ್ಯೆ ಅಂತ ಖ್ಯಾತಿಯಲ್ಲಿದೆ. ಯಶಸ್ಸು ನಿನ್ನ ತರಲಿದೆಯಂತೆ ಎಮ್ಮಗೆ ಬರಲಿದೆ. ಇನ್ನು ಮೇಲ್ಕಂಡ ಷರತ್ತುಗಳನ್ನು ಕಾಳಜಿ ವಹಿಸುವುದಾದರೆ ಯಶಸ್ಸು ಸುಲಭವಾಗಿ ಬರುವ ಸಾಧ್ಯತೆ ಹೆಚ್ಚು. ಇದಲ್ಲದೆ ನಿನ್ನಲ್ಲಿ ಸೃಜನಶೀಲತೆ, ಕಲಾತ್ಮಕತೆಯೂ ತುಂಬಾ ಇದೆ ಅಂತ ಅರ್ಥ. ನಿನ್ನ ಭಾವನಾತ್ಮಕ ಸ್ವಭಾವವು ಶಾಂತಿ ಮತ್ತು ಸೌಹಾರ್ದವನ್ನು ಪ್ರೀತಿಸುವ ಗುಣವೂ ಇವೆ. ಇವು ನಿನ್ನ ಅನುಭೂತಿಯನ್ನು ಇನ್ನಷ್ಟು ಗಾಢ ಮಾಡುತ್ತದೆ ಮತ್ತು ಕಲಾವಿದರಂತೆ ನಿನ್ನನ್ನು ಸಾರಲು ಸಹಾಯ ಮಾಡುತ್ತವೆ.